ನಮಸ್ಕಾರ ದೇವರು. ವಯಸ್ಸಿಗಿರೋರೆಲ್ಲ ವಯಸ್ಸಾದವರೇ ಜಾಸ್ತಿ ಬರ್ತಾ ಇದಾರೆ ಇಲ್ಲಿ. ಬಟ್ ಸ್ಟ್ರಿಕ್ಟ್ ಚೆಕಿಂಗ್ ಇಲ್ಲಿ. ಕ್ಯಾಪ್ ಹಾಕಿದ್ರೆ ಕ್ಯಾಪ್ ತೆಗೆದ್ಬಿಟ್ಟು ನಿಮ್ಮನ್ನ ಚೆಕ್ ಮಾಡ್ತಾರೆ. ಈ ಜಗತ್ತಿನ 7 ಅದ್ಭುತಗಳಲ್ಲಿ ಇದು ಒಂದು. ಇದು ಕೋಟೆ ಅಲ್ಲ ಅಥವಾ ಇದು ಯಾವುದೇ ದೇವಸ್ಥಾನ ಅಲ್ಲ, ರಾಜ ರಾಣಿಯ ಸಮಾಧಿ ಇರುವಂತದ್ದು. ಮಹಲ್ಗೆ ಎಂಟ್ರಿ ಆಗುವಂತಹ ರಾಜದ್ವಾರ. ಈ ಆಂಗಲ್ ಇಂದ ಅರ್ಧ ತಾಜ್ ಮಹಲ್ ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಅದನ್ನ ನೋಡಕ್ಕೆಲ್ಲ ರೆಡಿ ಇದ್ದೀರಾ? ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ. ತಾಜ್ ಮಹಲ್ ಕೊನೆಗೂ ನಿಮ್ಮ ಕಣ್ಣ ಮುಂದೆ ತಾಜ್ ಮಹಲ್ ಬಂದೇ ಬಿಟ್ಟು. ನಮಸ್ಕಾರ ದೇವರು, ಆಗ್ರಾದ ತಾಜ್ ಮಹಲ್ಗೆ ಸ್ವಾಗತ ಸುಸ್ವಾಗತ. ಇದು ಪಾರ್ಕಿಂಗ್ ಏರಿಯಾ. ತಾಜ್ ಮಹಲಿನ ಪಾರ್ಕಿಂಗ್ ಏರಿಯಾಗೆ ನಿಮಗೆ 100 ರೂಪಾಯಿ ಆಗುತ್ತೆ. ಅಕಸ್ಮಾತ್ ನೀವು ಕಾರಲ್ಲಿ ಬಂದರೆ 100 ರೂಪಾಯಿ. ತಾಜ್ ಮಹಲಿನ ಎಂಟ್ರಿ ಆಗಬೇಕು ಅಂದರೆ ನಿಮಗೆ 250 ರೂಪಾಯಿ ಫುಲ್ಲು ಒಳಗಡೆ ಎಂಟ್ರಿ ಆಗೋಕ್ಕೆ. ಇಲ್ಲಾಂದರೆ ಜಸ್ಟ್ ಈಚೆಯಿಂದ ನೋಡ್ತೀರಾ ಅಂದರೆ 50 ರೂಪಾಯಿ. 250 ರೂಪಾಯಿ ಕೊಟ್ಟರೆ ತಾಜ್ ಮಹಲ್ ಒಳಗಡೆ ಬಿಡ್ತಾರೆ, ಆದರೆ ಶೂಟಿಂಗ್ ಮಾಡೋಕ್ಕಾಗಲ್ಲ. ತಾಜ್ ಮಹಲಿನ ಒಳಗಡೆ ನಿಮಗೆ ಟ್ರೈಪಾಡು ಯಾವುದೂ ಅಲೋ ಇರಲ್ಲ. ಬ್ಯಾಟ್ರಿ, ಇಯರ್ಫೋನ್, ಫೋನ್ಗಳಿದೆ, ಇಯರ್ಫೋನ್ ಅಲೋ ಇರಲ್ಲ, ಏನೂ ಅಲೋ ಇರಲ್ಲ. ಬ್ಯಾಟ್ರಿಗಳು, ಪವರ್ ಬ್ಯಾಂಕು ಏನೂ ಅಲೋ ಇಲ್ಲ. 100 ರೂಪಾಯಿ ಪಾರ್ಕಿಂಗ್ ಏರಿಯಾ ಕೊಟ್ಬಿಟ್ಟು ಇಲ್ಲಿ ಬರಬೇಕು. ಇಲ್ಲಿ ಆನ್ಲೈನ್ ಪೇಮೆಂಟ್ ಬೇಕಾದ್ರೂ ಮಾಡ್ಬೋದು. 250 ರೂಪಾಯಿ ಒಳಗಡೆ ಫುಲ್ ಒಳಗಡೆ ಹೋಗೋಕ್ಕೆ. ಬಟ್ ವಿಡಿಯೋ ಅಲೋ ಇರಲ್ಲ, ಸುಮ್ಮನೆ ಜಸ್ಟು ವಾಚ್ ಮಾಡೋದಕ್ಕೆ ಮಾತ್ರ ಒಳಗಡೆ ಹೋಗ್ಬೋದು. ಅದಕ್ಕೆ 250. ಬರೀ ಈಚೆಯಿಂದ ನೋಡ್ಬೇಕಂದ್ರೆ 50. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಎಲೆಕ್ಟ್ರಿಕ್ದು. ಸೊ ಈ ಎಲೆಕ್ಟ್ರಿಕ್ ಗಾಡಿಗೆ 20 ರೂಪಾಯಿ. ಮುಂಚೆ 10 ರೂಪಾಯಿ ಇತ್ತು, ಇವಾಗ 20 ರೂಪಾಯಿ ಮಾಡ್ಬಿಟ್ಟಿದ್ದಾರೆ. 20 ರೂಪಾಯಿ ಇವ್ರಿಗೆ ಕೊಡಬೇಕು. ಕರ್ಕೊಂಡೋಗಿ ಅವರೇ ಕರ್ಕೊಂಬರ್ತಾರೆ. ಈ ಥರ ಗಾಡಿ ಇರುತ್ತೆ, 20 ರೂಪಾಯಿ. ಕಾಯ್ತಾ ಇರ್ತಾರೆ, ಬಂದಿದ ತಕ್ಷಣ ಹತ್ಕೊಂಡ್ಬಿಡ್ಬೇಕು, ಇಲ್ಲಾಂದ್ರೆ ಜಾಗ ಸಿಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ವಯಸ್ಸಿಗಿರೋರೆಲ್ಲ ವಯಸ್ಸಾದವರೇ ಜಾಸ್ತಿ ಬರ್ತಾ ಇದಾರೆ ಇಲ್ಲಿ ತಾಜ್ ಮಹಲ್ಗೆ. ಸತ್ ಮೇಲೆ ಗೋರಿ ಕಟ್ಸಿದ್ರು, ಹಾಗೆ ಇವರು ಎಲ್ಲ ವಯಸ್ಸಾದ್ಮೇಲೆ ಬರ್ತಾ ಇದಾರೆ ತಾಜ್ ಮಹಲ್ ನೋಡಕ್ಕೆ. ಗೊತ್ತಿಲ್ಲ ಏನಕ್ಕೆ ಅಂತ. ಬನ್ನಿ ತಾಜ್ ಮಹಲ್ ಒಳಗಡೆ ಹೋಗೋಣ. ಹೇಗಿರುತ್ತೆ, ಏನು ಅದ್ರ ಹಿಸ್ಟ್ರಿ ಏನು, ಏನಾಗಿದೆ, ಏನು ಕತೆ, ಯಾರು ಕಟ್ಟಿದ್ದು, ಏನು ಏನಕ್ಕೆ ಕಟ್ಟಿದ್ರು, ಎಲ್ಲ ವಿಷಯ ಹೇಳ್ತೀನಿ. ಸಾರಿ, ಮೈಕ್ ಯೂಸ್ ಮಾಡೋಕ್ಕಾಗಲ್ಲ, ಬೆಸ್ಟ್ ಆ್ಯಂಗಲ್ಲು ತೆಗಿಯೋಕ್ಕಾಗಲ್ಲ, because tripod ಇಲ್ಲ. ಸುಮ್ಮನೆ ಕ್ಯಾಮ್ರಾ ಇಟ್ಕೊಂಡು ಹೋಗ್ಬೇಕಷ್ಟೇ. ಬನ್ನಿ. ಇಲ್ಲವರೆಗೂ ಡ್ರಾಪ್ ಮಾಡ್ತಾರೆ. ಇಲ್ಲಿಂದ ಇಲ್ಲಿ ಕ್ಯಾಶ್ ಇದು ತೊಗೊಬೇಕು, ಟಿಕೆಟ್ ಕೌಂಟ್ರ್ ಇದು.
ನಾರ್ತ್ ಇಂಡಿಯಾದಲ್ಲಿರುವಂತಹ ಟಿಕೆಟ್ ಕೌಂಟ್ರಲ್ಲಿ ಕುತ್ಕೊಂಡಿರ್ತಾರಲ್ಲ, ಅವ್ರಿಗಿರೋ ದುರಹಂಕಾರ ಇಡೀ ಪ್ರಪಂಚದಲ್ಲಿ ಇನ್ಯಾರಿಗೂ ಇರಲ್ಲ. ಅವ್ರದ್ದೇ ತಾಜ್ ಮಹಲ್ ಅಂತ ಆಡ್ದಂಗೆ ಆಡ್ತಾರೆ, ಅವ್ರದ್ದೇ ತಾಜ್ ಮಹಲ್ ಇಲ್ಲ ಅವ್ರ ಅಪ್ಪ ಕಟ್ಟಿಸ್ತಾ ತಾಜ್ ಮಹಲ್ ಅಂತ. ಸಿಕ್ಕಾಪಟ್ಟೆ ತಲೆನೋವುಗಳಿಲ್ಲ, ಮಾತಾಡೋಕ್ಕೆ ಬಿಡಲ್ಲ. ಅವ್ರು ಹೇಳ್ದಂಗೆ ನಾವು ಕೇಳಬೇಕು. ಇಲ್ಲಿ ಆಲ್ಮೋಸ್ಟ್ ತುಂಬ ಶಾಪ್ಗಳಿರುತ್ತೆ, ಆಲ್ಮೋಸ್ಟ್ ತುಂಬ ಎಲ್ಲ ಥರ ಐಟಮ್ಗಳು ಸಿಗುತ್ತೆ. ಎಲ್ಲರೂ ಇಲ್ಲಿ ಲೋಕಲಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಎಲ್ಲರೂ ಹೇಳ್ತಾ ಇದ್ದಾರೆ ಇಲ್ಲಿ ಒಳಗಡೆ ಏನು ಬೈ ಮಾಡಬೇಡಿ ಅಂತ, because ಸಿಕ್ಕಾಪಟ್ಟೆ ಫೇಕ್ ಅಂತೆ. ಆಮೇಲೆ ತಿರ್ಗಾ ಇಲ್ಲಿ ಇರುವಂಥ ಗೈಡ್ಗಳಿರ್ತಾರಲ್ಲ, ಆ ಗೈಡ್ಗಳನ್ನೂ ತೊಗೊಂಬಿಡಿ ಅಂತಾರೆ. ಸಿಕ್ಕಾಪಟ್ಟೆ ಫೇಕು, ದುಡ್ಡು ಕಿತ್ಕೊಂಡವ್ರಂತೆ ಜಾಸ್ತಿ. ಬಂದು ಬಂದು ತಲೆ ತಿಂತಾ ಇರ್ತಾರೆ. ಯಾರು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ, ಸುಮ್ಮನೆ ಹೋಗ್ತಾ ಇರಿ ನಿಮ್ಮ ಪಾಡಿಗೆ, ನೀವು ಮಾತಾಡಲೇಬೇಡಿ. ಅಕಸ್ಮಾತ್ ಅವ್ರೇನೋ ಮಾತಾಡ್ಬೇಕಾದ್ರೆ ನಹಿ ಬೈ ಅದು ಇದು ಅಂತಂದ್ರೆ ಮುಗೀತು ಅಂತ. ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಚೆಕ್ಕಿಂಗ್ ಇಲ್ಲಿ ತಾಜ್ ಮಹಲಲ್ಲಿ. ಕ್ಯಾಪ್ ಹಾಕಿದ್ರೆ ಕ್ಯಾಪನ್ನು ತೆಗೆದ್ಬಿಟ್ಟು ನಿಮ್ಮನ್ನ ಚೆಕ್ ಮಾಡ್ತಾರೆ. ಇಲ್ಲಿ ಯಾವುದೇ ಥರ ಪರಾಕು ಅದು ಇದು ತಂದರೆ ಏನು ಅಲೋ ಇರಲ್ಲ. ಸೊ ಎಲ್ಲ ಕಿತ್ತು ಬಿಸಾಕ್ತಾರೆ, ವಾಪಸ್ಸು ಕೊಡಲ್ಲ. ಆಮೇಲೆ ಮೇಯ್ನಾಗಿ ನೀವೆಲ್ಲ ಪವರ್ ಬ್ಯಾಂಕ್ ಕ್ಯಾರಿ ಮಾಡ್ತಾ ಇರ್ತೀರಾ, ಅದೆಲ್ಲ ಮಾಡಬೇಡಿ, ಅದನ್ನು ಬಿಸಾಕ್ಬಿಡ್ತಾರೆ, ತಿರ್ಗಾ ವಾಪಸ್ ಸಿಗಲ್ಲ ನಿಮಗೆ. ಬರ್ದು ಇಟ್ಕೊಳೋದು ಅದೆಲ್ಲ ಮಾಡಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ತಾಜ್ ಮಹಲಿನ ಸ್ಮಾರ್ಟ್ ಕಾಯಿನ್ ಇದು. ಇವಾಗ ಮೆಟ್ರೋ ಸ್ಟೇಷನೆಲ್ಲ ಇರುತ್ತಲ್ವ, ಸೇಮ್ ಅದೇ ಥರ ಕಾಯಿನ್ ಇದು. ಸೊ ಇಟ್ಟಿದ ತಕ್ಷಣ ನಿಮ್ಗೆ ಅಲೋ ಮಾಡುತ್ತೆ. ಇದು 50 ರುಪೀಸ್ದು, 250 ರುಪೀಸ್ ಟಿಕೆಟು ಒಳಗಡೆ ಸಿಗುತ್ತೆ. ಅಂದರೆ ಫುಲ್ಲು ತಾಜ್ ಮಹಲ್ ಒಳಗಡೆ ಎಂಟ್ರಿ ಆಗೋಕ್ಕೆ. ಬನ್ನಿ ಹೋಗೋಣ ತಾಜ್ ಮಹಲ್ ಒಳಗಡೆ. ತಾಜ್ ಮಹಲ್ ಎಂಟ್ರಿ ಆಗೋಕ್ಕೆ 3 ಗೇಟ್ ಇದೆ. ಅದು 2 ಗೇಟ್ ಮಾತ್ರ ಇವಾಗ ಓಪನ್ ಇರುವಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು ಈಸ್ಟ್ ಗೇಟ್ ಇದು. ಅದೇ ಆಪೋಸಿಟ್ಗೆ ಇಲ್ಲೊಂದು ಗೇಟ್ ಇದೆ. ಸೊ ಇಲ್ಲೂ ಎಂಟ್ರಿ ಆಗ್ಬೋದು, ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ಗೇಟ್ ನೋಡ್ತಾ ಇರ್ಬೋದು, ಈ ಗೇಟು ಶಾಪಿಂಗ್ ಹೋಗುವಂಥ ರೋಡ್ ಗೇಟ್ ಇದು. ಸೊ ಈ ಗೇಟ್ ಆಗಿದ ತಕ್ಷಣ ಇಲ್ಲೇ ಇರುವಂಥದ್ದು ನಮ್ಮ ತಾಜ್ ಮಹಲಿನ ಮುಖ್ಯ ದ್ವಾರ, ತಾಜ್ ಮಹಲ್ಗೆ ಎಂಟ್ರಿ ಆಗುವಂತಹ ರಾಜದ್ವಾರ. ಹಳೆ ಕಾಲದಲ್ಲಿ ಈ VIP VVIPಗಳು ಎಂಟ್ರಿ ಆಗ್ತಾ ಇದ್ದಿದ್ದಂಥ ಜಾಗ. ಇಲ್ಲೊಂದು ಚಿಕ್ಕ ಸಂಧಿ ಕಾಣಿಸ್ತದೆ ಅನ್ಸುತ್ತೆ. ಈ ಇದರಲ್ಲಿ ಜನರು ಇದಾಗ್ತಿದ್ರು. ನೀವು ಹಳೆ ಫಿಲಮ್ಗಳಲ್ಲೆಲ್ಲ ನೋಡಿರ್ತೀರಾ, ಅಂದರೆ ನಾರ್ಮಲ್ ಪೀಪಲ್ಗೆ ಒಂದು ಡೋರ್ ಇರ್ತಾಯಿತ್ತು, VVIPಸ್ಗೆ ಒಂದು ರೋಡ್ ಇರ್ತಾಯಿತ್ತು. ಅದೇ ರೋಡ್ ಇದು VVIPಯ ಎಂಟ್ರೆನ್ಸ್ ಇದು. ಬನ್ನಿ ಹೋಗೋಣ. ಗುರು, ಎಲ್ಲರಿಗೂ, ಎಲ್ಲ ಲವರ್ಸ್ಗೆ, ಎಲ್ಲ ಪ್ರೀತಿ ಮಾಡ್ತಾ ಇರೋರ್ಗೆ ಇದೊಂಥರ ಏನಂತಾರೆ, ಪ್ರೇಮದ ಕಾಣಿಕೆ, ಪ್ರೇಮದ ಒಂದು ಸಂಕೇತ ಅಂತ ಎಲ್ಲ ಅನ್ಕೊತಾರೆ, ಎಲ್ಲ ಅನ್ಕೊಂಡಿದ್ದಾರೆ. ಸೊ ಅದನ್ನು ನೋಡೋಕ್ಕೆಲ್ಲ ರೆಡಿ ಇದ್ದೀರಾ? ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ. ಈ ಆ್ಯಂಗಲಿಂದ ಅರ್ಧ ತಾಜ್ ಮಹಲ್ನ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಿಮಗೂ ಅದನ್ನು ತೋರಿಸ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾಜ್ ಮಹಲಿನಲ್ಲಿ ಇವತ್ತು 38 ಡಿಗ್ರಿ ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲು, ಮುಖ ನೋಡಿದ್ರೆ ಗೊತ್ತಾಗ್ತದೆ. ಈ ತಾಜ್ ಮಹಲ್ನ ನೋಡಬೇಕು ಅಂದರೆ ಅದಕ್ಕಿಂತ ಮುಂಚೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿಬಿಟ್ಟು ಒಂದೇ ಒಂದು ಲೈಕನ್ನು ಒತ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಯಾವುದೇ ವಿಡಿಯೋ ನೋಡಬೇಕು ಅಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ತಾಜ್ ಮಹಲ್ನ ತೋರಿಸ್ತೀನಿ. ಎಲ್ಲ ಪ್ರೇಮಿಗಳು ರೆಡಿನಾ ನೋಡೋಕ್ಕೆ? ಅದಕ್ಕಿಂತ ಮುಂಚೆ ಎಲ್ಲರಿಗೊಂದು ಡೌಟ್ ಇರುತ್ತೆ, ಮುಂಚೆ ಎಲ್ಲೆಲ್ಲ ಕುತ್ಕೊಂಡು ಕೂಗ್ತಾ ಇದ್ರೆ ಎಕೋ ಬರುತ್ತೆ ಅಂತ, ಅದು ಹೇಗೆ ಅಂತ ಇಲ್ಲಿ ನೋಡ್ತಾ ಇದ್ದೀರಾ. ಅದು ಎಕೋ ಬರೋದಕ್ಕೆ ಕಾರಣ ಏನು ಅಂತ ಇಲ್ಲಿ ಕಾಣಿಸ್ತಾ ಇರುವಂತಹ ಲೈನ್ಗಳು ಏನು ಕಾಣಿಸ್ತಾ ಇದೆ ನಿಮಗೆ? ಈ ಲೈನ್ಗಳು ಒಂದೇ ಥರ ಎಲ್ಲ ಕಡೆನೂ ಒಂದೇ ಥರ ಇರುತ್ತೆ. ಅದಾದಮೇಲೆ ಅದು ನೋಡ್ತಾ ಇರ್ಬೋದು, ಆ ಲೈನ್ ಪ್ರಕಾರ ಕೊರ್ದಿಯಾರ ಅದನ್ನು. ಸೊ ಇಲ್ಲಿ ನಿಂತ್ಕೊಂಡು ಆ ಬಾಗಿಲಲ್ಲಿ ಅಥವಾ ಈ ಬಾಗಿಲು ಎಲ್ಲೇ ಬಾಗಿಲಲ್ಲಿ ಕೂಗಿದ್ರೆ ಅಲ್ಲಿ ಎಕೋ ಸೌಂಡ್ ಬರುತ್ತೆ. ಅದು ಹಳೆಯ ಟೆಕ್ನಾಲಜಿ ಅದು. ತಾಜ್ ಮಹಲ್ಗೆ ಎಂಟ್ರಿ ಗುರು. ತಾಜ್ ಮಹಲ್ನ ನೋಡಿ. ತಾಜ್ ಮಹಲ್ಲು ಕೊನೆಗೂ ನಿಮ್ಮ ಕಣ್ಣ ಮುಂದೆ ತಾಜ್ ಮಹಲ್ ಬಂದೇ ಬಿಡ್ತು. ತಾಜ್ ಮಹಲ್, ತಾಜ್ ಮಹಲ್, ತಾಜ್ ಮಹಲ್ ಜಗತ್ತಿನ 7 ಅದ್ಭುತಗಳಲ್ಲಿ ಇದು ಒಂದು ಅದ್ಭುತ, ರೋಮಾಂಚಕ. ಕೈಯೆಲ್ಲ ಹಾಗೆ ಗುಳ್ಳೆಗಳು ಬರ್ತಾಯಿದೆ. ಏನು ಇದೆ ಗುರು, ತುಂಬ ಸಖತ್ತಾಗಿದೆ. ಫಸ್ಟು ಬಂದು ನೋಡಿದ ತಕ್ಷಣ ಇದೆ ಡಬ್ ಡಬ ಡಬ ಅಂತ ಹೊಡ್ಕೊಳುತ್ತೆ. ಇದರ ಇತಿಹಾಸ ತಿಳ್ಕೊಬೇಕಲ್ವಾ? ಬನ್ನಿ ಒಳಗಡೆ ಹೋಗ್ತಾ ಹೋಗ್ತಾ ಮಾತಾಡೋಣ, ಇದ್ರ ಇತಿಹಾಸ ತಿಳ್ಕೊಳ್ಳೋಣ. ಇದು ಯಾರು ಕಟ್ಟಿದ್ದು, ಏನಕ್ಕೆ ಕಟ್ಟಿದ್ರು, ಯಾವಾಗ ಕಟ್ಟಿದ್ರು, ಎಲ್ಲ ಇತಿಹಾಸ ಹೇಳ್ತೀನಿ. ಈ ರಾಜ್ಯವನ್ನು ಆಳ್ತಾ ಇದ್ದಿದ್ದು ಮೊಘಲರು. ಆ ಮೊಘಲರ ರಾಜ್ಯನಾದಂತಹ ಒಬ್ಬ ರಾಜ, ಅವ್ರಿಗೆ ತುಂಬ ಜನ ಮಕ್ಕಳು. ಆ ಮಕ್ಕಳಲ್ಲಿ ಒಬ್ಬನಾದಂತಹ ಈ ರಾಜ, ಇವರ ಹೆಸರು ಬಂದ್ಬಿಟ್ಟು ಶಹಾಬುದ್ದೀನ್ ಮಹಮ್ಮದ್ ಕೂರಂ ಅಂದ್ಬಿಟ್ಟು ಇವ್ರ ಹೆಸರು ಫಸ್ಟು. ಇವರ ಅಪ್ಪ ಬಂದ್ಬಿಟ್ಟು ಇವರಂದ್ರೆ ತುಂಬಾನೇ ಇಷ್ಟ ಅವ್ರಿಗೆ. ಇವರ ಅಪ್ಪ ಏನು ಮಾಡ್ತಿದ್ರು ಅಂದರೆ ಪ್ರತಿ ವರ್ಷ ಅವರ ಹುಟ್ಟುಹಬ್ಬಕ್ಕೆ ಚಿನ್ನವನ್ನು ದಾನ ಮಾಡ್ತಾಯಿದ್ರು, ಬೆಳ್ಳಿಯನ್ನು ದಾನ ಮಾಡ್ತಾಯಿದ್ರು, ವಜ್ರವನ್ನು ದಾನ ಮಾಡ್ತಾಯಿದ್ರು. ಒಂದು ವರ್ಷ 17 ವರ್ಷ ಆದಮೇಲೆ ಆ ರಾಜನಿಗೆ ಒಂದು ಈ ರಾಜ್ಯವನ್ನೇ ಅವ್ರ ಕೈ ಕೊಡ್ತಾರೆ. ಆ ಅಷ್ಟು ಮಕ್ಕಳಲ್ಲೂ ಕೂಡ ಇವನಿಗೆ ಈ ರಾಜ್ಯವನ್ನು ಕೊಡ್ತಾರೆ. ಆ ರಾಜ ಎಷ್ಟೋ ಯುದ್ಧಗಳಲ್ಲಿ ಗೆದ್ದು, ಎಷ್ಟೋ ಯುದ್ಧಗಳಲ್ಲಿ ಎಲ್ಲರನ್ನೂ ಓಡಿಸಿ ಒಳ್ಳೆ ರಾಜನಾಗಿರ್ತಾನೆ. ಅವರ ತಂದೆ ಇವ್ರನ್ನ ನೋಡಿ ಇವ್ರಿಗೊಂದು ಹೆಸರಿಡ್ತಾರೆ. ಅವ್ರ ಹೆಸರೇ ಬಂದ್ಬಿಟ್ಟು ಶಹಜಹಾನ್ ಅಂತ. ಅವರೇ ಈ ತಾಜ್ ಮಹಲ್ನ ಕಟ್ಟಿರೋವಂಥದ್ದು.
ಶಹಜಹಾನ್ ಏನಕ್ಕೆ ತಾಜ್ ಮಹಲ್ನ ಕಟ್ಟದ? ಇಲ್ಲಿ ಸಿಕ್ಕಾಪಟ್ಟೆ ನೀವು ಅಲ್ಲಿ ಡೆಲ್ಲಿಯಲ್ಲಿ ನೋಡಿದ್ರಿ ಕುತುಬ್ ಮಿನಾರು ಮತ್ತು 4-5 ಪ್ಲೇಸು, ಇವಾಗ ರೆಡ್ ಫೋರ್ಟು ಕೂಡ ಸಿಕ್ಕಾಪಟ್ಟೆ ಚರ್ಚೆಗಳು ನಡೀತಾ ಇದೆ. ಏನಂತ ಅಂದರೆ ಇದು ಹಿಂದೂಗಳಿಗೆ ಸಂಬಂಧಪಟ್ಟಿದ್ದು ಅಂತ. ಈ ತಾಜ್ ಮಹಲು ಕೂಡ ಜಗತ್ತಿನ ಅದ್ಭುತಗಳಲ್ಲಿ 7 ಅದ್ಭುತಗಳಲ್ಲಿ ಇದು ಒಂದು. ಈ ಅದ್ಭುತ ಕಟ್ಟಕ್ಕೆ ಮುಂಚೆ ಏನಿತ್ತು ಇಲ್ಲಿ ಅಂತ, ಈ ತಾಜ್ ಮಹಲಿನ ಕೆಳಗಡೆ ಮತ್ತೊಂದು ಶಿವಾಲಯ ಇದೆ ಅಂತ ಎಷ್ಟೋ ಜನ ಹೇಳ್ತಾರೆ. ಇದು ಕೋಟೆ ಅಲ್ಲ ಅಥವಾ ಇದು ಯಾವುದೇ ದೇವಸ್ಥಾನ ಅಲ್ಲ, ಜಸ್ಟ್ ಇದೊಂದು ಸಮಾಧಿ. ಈ ಸಮಾಧಿಯಲ್ಲಿ ಅವರ ಇಬ್ಬರು, ಒಂದು ರಾಜ ರಾಣಿಯ ಸಮಾಧಿ ಇರುವಂಥದ್ದು ಅಷ್ಟೇ. ಇದು ಕಟ್ಟೋದಕ್ಕೆ ಕಾರಣ ಅದೊಂದೇ ಒಂದು ಪ್ರೀತಿಗೋಸ್ಕರ ಇದನ್ನು ಕಟ್ಟಿರುವಂಥದ್ದು. ಈ ತಾಜ್ ಮಹಲು 42 ಎಕರೆಯಲ್ಲಿ ಕಟ್ಟಿರುವಂಥದ್ದು. 2 ಗೋರಿ ಅಂದರೆ 2 ಸಮಾಧಿಯನ್ನು ಮಾಡೋದಕ್ಕೆ 42 ಎಕರೆಗಳನ್ನ ಯೂಸ್ ಮಾಡಿದ್ದಾರೆ. ಅಷ್ಟು ಅತ್ಯದ್ಭುತವಾಗಿರುವಂತಹ ಸಮಾಧಿ ಇದು. 1631ರಲ್ಲಿ ಸ್ಟಾರ್ಟ್ ಮಾಡಿ 1652ರಲ್ಲಿ ಮುಗಿಸಿರುವಂಥ ಸಮಾಧಿ. 20 ವರ್ಷಗಳು ಇದನ್ನು ಕಂಟ್ರಾಕ್ಟ್ ಮಾಡಿರುವಂಥದ್ದು. 20 ವರ್ಷಗಳು ಇದನ್ನು ತಗೊಂಡಿದ್ದಾರೆ ಈ ಕಟ್ಟೋದಕ್ಕೆ ಈ ಅದ್ಭುತವನ್ನು. ಈ ಅದ್ಭುತವನ್ನು ನಿರ್ಮಾಣ ಮಾಡೋಕ್ಕೆ 20 ವರ್ಷ ತಗೊಂಡ್ರು ಅಂತ ಹೇಳಿದೆ. 20 ವರ್ಷ 20 ಜನ ಕೆಲಸ ಮಾಡಿಲ್ಲ ಗುರು, 2000 ಜನಕ್ಕಿಂತ ಹೆಚ್ಚು ಜನ ಈ ತಾಜ್ ಮಹಲ್ನ ಕಟ್ಟೋಕ್ಕೆ ಕಷ್ಟ ಬಿದ್ದಿದ್ದಾರೆ. ಅವ್ರ ಜೀವನ ಫುಲ್ಲು 20 ವರ್ಷ ಒಂದು ಬಿಲ್ಡಿಂಗನ್ನು ಕಟ್ಟಬೇಕು ಅಂದರೆ ಅದು ಸುಮ್ಮನೆ ಮಾತಲ್ಲ. ಅವರ ಜೀವನ ಫುಲ್ಲು ಇದಕ್ಕೋಸ್ಕರನೇ ಇದು ಮಾಡಿದ್ದಾರೆ. ಆದರೆ ಲಾಸ್ಟಲ್ಲಿ ಇದೇ ರಾಜ ಅವ್ರಿಗೆ ಕೊಟ್ಟಿರೋಂತಹ ಒಂದು ಬಹುಮಾನ ಎಲ್ಲರ ಕೈ ಕಟ್ ಮಾಡ್ತಾರೆ. ಎಲ್ಲರಿಗೂ ಕೈ ಕಟ್ ಮಾಡಿ ಇಂತಹ ಏನು ಕೈ ಕಟ್ ಮಾಡ್ತಾರೆ ಅಂದರೆ, ಇಂತಹ ಬಿಲ್ಡಿಂಗು ಅಥವಾ ಇಂತಹ ಸಮಾಧಿ ಪ್ರಪಂಚದಲ್ಲೇ ಎಲ್ಲೂ ಇರಬಾರ್ದು ಅಂತ. ಅದೇ ಥರ ಅವ್ರ ಆಸೆ ಬಿದ್ದಂಗೆ ಈ ಸಮಾಧಿ ಥರ ಇಡೀ ಜಗತ್ತಲ್ಲೇ ಎಲ್ಲೂ ಇಲ್ಲ. ಈ ಡೂಮ್ ಏನು ನೋಡ್ತಾ ಇದ್ದೀರಾ ಮೇಲೆಯ ಭಾಗ, ಅದು 40 ಮೀಟ್ರ್ ಇರುವಂಥದ್ದು. ಆ ಡೂಮು ರಾಜಸ್ಥಾನಿನ ಕಲ್ಲಿನಲ್ಲಿ ಕಟ್ಟಿರುವಂಥದ್ದು, ವೈಟ್ ಕಲ್ಲು. ಈ ಕಲ್ಲಲ್ಲಿ ಕಟ್ಟಕ್ಕೆ ಮುಂಚೆ ಒಂದು ಅಗ್ರಿಮೆಂಟ್ ಮಾಡ್ತಾರೆ ರಾಜ, ಏನು ಅಂತಂದರೆ ಈ ಕಲ್ಲು ತಾಜ್ ಮಹಲ್ ಆಗೋವರೆಗೂ ಈ ಕೋಟೆಗೆ ಯೂಸ್ ಮಾಡೋಷ್ಟು ಮಾತ್ರ ಸೇಲ್ ಮಾಡಬೇಕು. ಅಕಸ್ಮಾತ್ ಇದೇನಾದರೂ ಈ ಕಲ್ಲನ್ನ ಬೇರೆಯವ್ರಿಗೆ ಸೇಲ್ ಮಾಡೋಂಗಿಲ್ಲ ಅಂದ್ಬಿಟ್ಟು ಈ ಕೋಟೆ ಕಟ್ಟೋರ್ಗು ಈ ಸಮಾಧಿ ಕಟ್ಟೋರ್ಗು ಅಗ್ರಿಮೆಂಟನ್ನು ಮಾಡ್ಕೊಂಡಿರ್ತಾರೆ. ಇಲ್ಲಿ ಯೂಸ್ ಮಾಡಿರೋ ಕಲ್ಲುಗಳು ಎಲ್ಲೂ ಕೂಡ 20 ವರ್ಷಗಳು ಎಲ್ಲೂ ಕೂಡ ಸೇಲ್ ಆಗಿರೋದಿಲ್ಲ, ಇಲ್ಲಿಗೂ ಮಾತ್ರ ಸೇಲ್ ಆಗಿರುತ್ತೆ. ತಾಜ್ ಮಹಲಲ್ಲಿ ಒಂದು ರೂಮ್ ಫುಲ್ಲು ಚಿನ್ನ ಬೆಳ್ಳಿಗಳಿಂದ ಡೈಮಂಡ್ಗಳಿಂದ ಒಂದು ಅಲಂಕಾರವಾಗಿರುವಂತಹ ಒಂದು ರೂಮ್ ಇದೆ. ಆದರೆ ಅದಕ್ಕಿಂತ ಮುಂಚೆನೆ ನಮ್ಮ ಕಣ್ಣಿಗೆ ಒಂದು ಚಿನ್ನ ಕಾಣಿಸ್ತಾ ಇತ್ತು. ಬ್ರಿಟಿಷರು ಬಂದು ಎಲ್ಲ ಹೇಳಿದ್ದಾರೆ, ನಿಮಗೂ ಗೊತ್ತಿದೆ, ನಾವು ಓದಿದ್ದೀವಿ. ಎಲ್ಲ ಭಾರತದಲ್ಲಿರುವಂತಹ ಚಿನ್ನವನ್ನು ಬೆಳ್ಳಿಯನ್ನು ಎಲ್ಲನೂ ಲೂಟಿ ಮಾಡಿದ್ರು ಅಂತ. ಇಲ್ಲಿ ಕಾಣಿಸ್ತಾ ಇದ್ದೀರಲ್ಲ, ಮೇಲೆ ಕಾಣಿಸ್ತಾ ಇರುವಂತಹ ಒಂದು ಟವರ್ ಇದೆಯಲ್ಲ, ಇಲ್ಲಿ ನೋಡ್ತಾ ಇರ್ಬೋದು. ಆ ಕಲಶ ಬಂದ್ಬಿಟ್ಟು 1.5 ಟನ್ KGಯ ಚಿನ್ನ ಆಗಿತ್ತು. ಅದನ್ನು ಕಿತ್ಬಿಟ್ಟು ಈಗ ಆಲ್ರೆಡಿ ಅದು ಇಂಗ್ಲೆಂಡಲ್ಲಿದೆ. ಸೊ ಇವಾಗ ಅದಿರೋದು ಬರೀ ತಾಮ್ರ, ಮುಂಚೆ ಅದು ಚಿನ್ನದಿಂದ ಮಾಡಿದ್ದಿರೋ. ಆ ಫುಲ್ಲು ಕಲಶ 1.5 ಟನ್ಗಳಷ್ಟು ಚಿನ್ನ ಆಗಿತ್ತು. ಈಗ ಕಂಪೇರ್ ಮಾಡಿದ್ರೆ ಅದೆಷ್ಟೋ ಕೋಟಿಗಳದು. ಚಪ್ಪಲಿ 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 ಎಲ್ಲಿ ಬೇಕು? ಈ ಥರ ಚಪ್ಪಲಿಗೆ ಒಂದು ಇದು ಕೊಡ್ತಾರೆ ಬ್ಯಾಗು, ಅದನ್ನ ಹಾಕ್ಕೊಂಡು ಒಳಗಡೆ ಹೋಗ್ಬೇಕು. ತಾಜ್ ಮಹಲು ಇಲ್ಲಿಂದ ಎಂಥ ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂದರೆ, ಯಾವ ಥರ ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂದರೆ ನೋಡಿ. ಇದು ತಾಜ್ ಮಹಲು 200 ರೂಪಾಯಿ ಎಂಟ್ರಿ ಇದು. ಸೊ ಇಲ್ಲಿ ನೋಡ್ತಾ ಇರ್ಬೋದು 20 ಮೆಟ್ಲಿದೆ. ಸೊ ಇದು 20 ಮೆಟ್ಲು ಏನಕ್ಕೆ ಅಂದರೆ, ಈ ತಾಜ್ ಮಹಲು 20 ವರ್ಷ ಕಟ್ಟಿದ್ದಾರೆ ಅಂದ್ಬಿಟ್ಟು 20 ಮೆಟ್ಲು ಇದು ಮಾಡಿದ್ದಾರೆ. ಫಸ್ಟು ಈಗಿತ್ತಂತೆ, ಎಲ್ಲ ಬಂದು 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 ಹತ್ತಿ ಈ ಥರ ರೌಂಡ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ.
Hi.
Taj Mahal ಇಲ್ಲಿಂದ ನೋಡಿ. Hi bye,
Hi, I am Karnataka.
Karnataka
Yes.
ಯಾವ ಊರಪ್ಪ?
ಆಗ್ತಾ
Gulbarga.
ಗುಲ್ಬರ್ಗನಾ? ನಾವು ಬೆಂಗಳೂರು.
ಇಲ್ಲಿ ನೋಡಿ ತಾಜ್ ಮಹಲು ಎಷ್ಟು ಸಾಕಾದಾಗಿದೆ ಇದರಿಂದ ಮೇಲೆ. ಇದು ಎಂಟ್ರೆನ್ಸು,
ಗುಲ್ಬರ್ಗ.
ಎಂಟ್ರೆನ್ಸಿಂದ ಇಲ್ಲಿಗೆ ತಾಜ್ ಮಹಲ್. ಇದು ತಾಜ್ ಮಹಲಿನ ಎಂಟ್ರಿ. ತಾಜ್ ಮಹಲ್ ಒಳಗಡೆನೆ ಇದು. ಇದು 200 ರೂಪಾಯಿ ಕೊಟ್ಟರೆ ಮಾತ್ರ ಇಲ್ಲಿ ಬಿಡುವಂಥದ್ದು. ಈ ತಾಜ್ ಮಹಲ್ ಯಾರಿಗೋಸ್ಕರ ಕಟ್ಟಿದ್ದು ಅಂದರೆ ಮುಮ್ತಾಜ್ ಅಂತ. ಮುಮ್ತಾಜ್ ಯಾರು? ಮುಮ್ತಾಜ್ ಏನಕ್ಕೆ ಮುಮ್ತಾಜ್ನ ಮದುವೆ ಆಗಿದ್ದು ಅಂದರೆ, ಶಹಜಹಾನ್ ಅವರ ತಂದೆ ಅವರ ಸ್ನೇಹಿತರ ಮಗಳೇ ಮುಮ್ತಾಜು. ಅವ್ರಿಗೆ 17 ವರ್ಷ ಆದಮೇಲೆ ರಾಜ ಒಂದು ಗಿಫ್ಟನ್ನು ಕೊಡ್ತಾನೆ, ಅದೇ ಮುಮ್ತಾಜು. ಮುಮ್ತಾಜ್ನ ಮದುವೆ ಆಗೋಕ್ಕೆ ಮುಂಚೆ ಎಲ್ಲ ಮುಸ್ಲಿಮ್ಗಳ ರೂಲ್ಗಳು ಏನು ಅಂದರೆ, ಯಾರೇ ಮದುವೆ ಆದರೂ ಕೂಡ ಅವ್ರ ಮುಖವನ್ನು ನೋಡೋಂಗಿರಲಿಲ್ಲ. ಮದುವೆ ದಿನನೇ ಮುಖ ನೋಡಬೇಕು. ಅದು ಹಿಂದೂ ಅಲ್ಲೂ ಇತ್ತು, ಅದು ಮುಸ್ಲಿಮಲ್ಲೂ ಇತ್ತು. ಅದೇ ಥರ ಫಸ್ಟ್ ಟೈಮು ಮುಮ್ತಾಜ್ನ ನೋಡಿದ ತಕ್ಷಣ ಶಹಜಹಾನ್ ಫಿದಾ ಆಗ್ಬಿಟ್ಟಿದ್ದ. ಶಹಜಹಾನ್ಗೆ ಬರೀ ಮುಮ್ತಾಜ್ ಎಲ್ಲ 6 ಜನ ಹೆಂಡ್ತೀರಿದ್ರು. 6 ಜನ ಹೆಂಡ್ತೀರು. ಅದರಲ್ಲಿ ಮುಮ್ತಾಜ್ ಅಂದರೆ ತುಂಬಾ ಇಷ್ಟ ಶಹಜಹಾನ್ಗೆ. ಈ ಖುಷಿ ತುಂಬ ವರ್ಷಗಳು ಇತ್ತು. ಆದರೆ ಮುಮ್ತಾಜ್ಗೆ 14ನೇ ಮಗು ಹುಟ್ಟಬೇಕಾರೆ ಮುಮ್ತಾಜ್ ಸತ್ತೋಗ್ತಾರೆ. ಜೂನ್ 17 1631ರಲ್ಲಿ 14ನೇ ಮಗುಕ್ಕೆ ಜನನ ಕೊಟ್ಟಾಗ ಮುಮ್ತಾಜ್ ತೀರೋಗ್ತಾರೆ. ಸೊ ಅದಾಗಿದ ತಕ್ಷಣ ರಾಜ ಫುಲ್ಲು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಡಿಪ್ರೆಷನ್ಗೆ ಹೋದ ರಾಜ ಏನು ಮಾಡ್ತಾರೆ ಅಂದರೆ 1631 ಒಂದು ವರ್ಷಗಳ ನಂತರ 1632ರಲ್ಲಿ ಈ ತಾಜ್ ಮಹಲ್ನ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಾಜ್ ಮಹಲ್ ಕಟ್ಮೇಲೆ ಏನಾಯಿತು, ಈ ತಾಜ್ ಮಹಲಲ್ಲಿ ಅದು ಅವ್ರನ್ನ ತಂದು, ಆ ಮುಮ್ತಾಜ್ನ ದೇಹವನ್ನು ತಂದು ಇಲ್ಲಿ ಸಮಾಧಿಯನ್ನು ಮಾಡ್ತಾರೆ. ಸಮಾಧಿ ಮಾಡಿದ್ರು, ಬಿಲ್ಡಿಂಗ್ ಕಟ್ಟಿದ್ರು. ಈ ಬಿಲ್ಡಿಂಗ್ ಕಟ್ಟೋಕ್ಕೆ 20 ವರ್ಷಗಳು ತಗೊಂಡಿದ್ದಾರೆ ಗುರು. 20 ವರ್ಷ 2000 ಜನ 1000 ಆನೆಗಳು ಕೊಟ್ಟು 1000 ಆನೆಗಳ ಸಹಾಯದಿಂದ ಈ ಬಿಲ್ಡಿಂಗನ್ನು ಕಟ್ಟಿದ್ದಾರೆ, ಈ ಸಮಾಧಿಯನ್ನು ಕಟ್ಟಿದ್ದಾರೆ. ಆಮೇಲೆ ಏನಾಯಿತು, ರಾಜನ್ಗೆ ಏನಾಯಿತು ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಳಗಡೆ ಹೋಗಿ ಸಮಾಧಿ ನೋಡ್ಕೊಂಬರ್ತೀನಿ. ದಯವಿಟ್ಟು ಕ್ಷಮಿಸಿ, ಈಗ ನಿಮ್ಮನ್ನು ಒಳಗಡೆ ಕರ್ಕೊಂಡೋಗೋಕ್ಕಾಗಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಟೈಟ್ ಸೆಕ್ಯೂರಿಟಿ, ಒಳಗಡೆ ಕರ್ಕೊಂಡೋಗಕ್ಕೆ ಅಲೋ ಇಲ್ಲ. ಒಳಗಡೆ ಹೋಗಿ ಬರ್ತೀನಿ. ಏನಾಯಿತು, ಇಲ್ಲಿ ಯಾರ್ಯಾರ ಸಮಾಧಿ ಇದೆ, ಏನಕ್ಕೆ ಸತ್ರು, ಯಾರ್ಯಾರು ಸತ್ರು ಎಲ್ಲ ಹೇಳ್ತೀನಿ, ಬನ್ನಿ. ತಾಜ್ ಮಹಲಿನ ಈಚೆ ಈಗ ಬಂದೆ. ನಿಮಗೆ ಕೆಲವು ದೃಶ್ಯಗಳನ್ನು ಹಾಕ್ತೀನಿ. ಕಷ್ಟ ಬಿದ್ದು ಹಿಡ್ದಿರೋದು, ಒಳಗಡೆ ಹಿಡಿಯಂಗಿಲ್ಲ. ಆದರೂ ಫೋನಲ್ಲಿ ಸ್ವಲ್ಪ ಶೂಟಿಂಗ್ ಒಳಗಡೆ ಹಿಡ್ದೀನಿ, ಅದನ್ನು ತೋರಿಸ್ಕೊಡ್ತೀನಿ, ನೋಡ್ಕೊಂಬನ್ನಿ.
ನಮ್ ಕಡೆ ಬಿಳಿ ಕಲ್ ತರ ಅಲ್ಲ, ಈ ಕಡೆ ಬಿಳಿ ಕಲ್ಲು ಮಳೆ ಬಿದ್ದಷ್ಟು ಕ್ಲಿಯರ್ ಆಗುತ್ತೆ ಫುಲ್ ಆ ತರ.
ನೋಡಿದ್ರಿ ಅನ್ಸುತ್ತೆ, ತಾಜ್ ಮಹಲಿನ ಹಿಂದೆ ಯಮುನಾ ನದಿ ಇದೆ. ಇದಕ್ಕೋಸ್ಕರನೇ ಈ ಜಾಗವನ್ನು ಸೆಲೆಕ್ಟ್ ಮಾಡಿದ್ದು ರಾಜ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು. ಇದಿರಲ್ಲ ಒಂದು ಸ್ವಲ್ಪ ಜಾಗ, ಈ ನೀರಾಗಿದ ತಕ್ಷಣ ಒಂದು ಸ್ವಲ್ಪ ಮಂಟಪ ಥರ ಇದೆ ಆ ಗಾರ್ಡನ್ನು. ಈ ತಾಜ್ ಮಹಲು ಕಟ್ಟೋದಕ್ಕಿಂತ ಮುಂಚೆನೆ ಅಲ್ಲಿ ಆ ಕಡೆ ಜಾಗದಲ್ಲಿ ಕಪ್ಪು ತಾಜ್ ಮಹಲ್ ಇರಬೇಕು ಅಂತಿತ್ತು. ಏನಕ್ಕೆ ಇದನ್ನ ಪ್ಲ್ಯಾನ್ ಮಾಡಿದ್ರು ಅಂದರೆ, ಇದನ್ನ ಏನಕ್ಕೆ ಫ್ಲಾಪ್ ಮಾಡಿದ್ದಾರೆ ಅಂದರೆ, ಅಥವಾ ಇದನ್ನ ಏನಕ್ಕೆ ನಿಲ್ಲಿಸಿದ್ದಾರೆ ಅಂದರೆ, ಕಪ್ಪು ತಾಜ್ ಮಹಲ್ಗೆ ಇದಕ್ಕಿಂತ ಎರಡರಷ್ಟು ದುಡ್ಡು ಆಗ್ತಿತ್ತಂತೆ. ಅದಕ್ಕೋಸ್ಕರ ಅದನ್ನು ನಿಲ್ಲಿಸ್ಬಿಟ್ಟು ಈ ವೈಟ್ ತಾಜ್ ಮಹಲ್ನ ಕಟ್ಟಿರೋವಂಥದ್ದು. ಈ ವೈಟ್ ತಾಜ್ ಮಹಲ್ ಕಟ್ಬಿಟ್ಟು ಅಕಸ್ಮಾತ್ ಅದೇನೋ ಕಟ್ಟಿದ್ರೆ ನನ್ಗೆ ಗೊತ್ತಿರಂಗೆ ಈ ತಾಜ್ ಮಹಲಿನ ಒಂದು ಶ್ಯಾಡೋ ಅಲ್ಲಿರ್ತಾಯಿತ್ತು, ಕಪ್ಪು ಕಲರ್ ಶ್ಯಾಡೋ ಥರ ಇರ್ತಾಯಿತ್ತು. ತುಂಬ ಬ್ಯೂಟಿಫುಲ್ ಆಗಿರುವಂಥದ್ದು.
ಶಹಜಹಾನ್ಗೆ ಎಷ್ಟು ಶಾಕಿಂಗ್ ಅಂದರೆ 1621ರಲ್ಲಿ ಅವರ ಅಪ್ಪ ತೀರೋಗ್ತಾರೆ. ಆ 21ರಲ್ಲಿ ತೀರೋಗಿದ ತಕ್ಷಣ ಇವನೇ ರಾಜ ಆಗ್ತಾನೆ, ಕೊನೆ ಮಗನೇ ರಾಜ ಆಗ್ತಾನೆ. ಅದಾದಮೇಲೆ 1631ರಲ್ಲಿ ಕರೆಕ್ಟು 10 ವರ್ಷಕ್ಕೆ ಅವ್ರ ಹೆಂಡ್ತಿನೂ ತೀರೋಗ್ತಾರೆ. ಆವಾಗ ಕಟ್ಟಿರುವಂತಹ ತಾಜ್ ಮಹಲು, ಆವಾಗ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿರುವಂತಹ ತಾಜ್ ಮಹಲು 1651ರಲ್ಲಿ ಮುಗಿಯುತ್ತೆ. 1651ರಲ್ಲಿ ಮುಗಿದ್ಮೇಲೆ ಇದರಲ್ಲಿ ಸಿಕ್ಕಾಪಟ್ಟೆನೆ ಟ್ವಿಸ್ಟ್ಗಳಿದೆ. ಏನು ಟ್ವಿಸ್ಟು ಅಂದರೆ, ರಾಜ ಇದಾದಮೇಲೆ ಅವರ ಮಗನೇ ಆ ರಾಜನ ಸಿಂಹಾಸನದಿಂದ ಕೆಳಗಡೆ ಇಳಿಸ್ತಾನೆ. ಇಳಿಸ್ಬಿಟ್ಟು ಏನು ಮಾಡ್ತಾನೆ, ಜೈಲ್ಗೆ ಹಾಕಿ ಅವನ್ನ ಆಗ್ರಾದ ಒಂದು ಜೈಲಲ್ಲಿ ಹಾಕಿ ಕೂಡಿಕ್ತಾನೆ. ಆಗ್ರಾದ ಜೈಲ್ಗೆ ಹಾಕ್ಮೇಲೆ ತಾಜ್ ಮಹಲ್ನ ಡೈಲಿ ಅವ್ನು ನೋಡ್ತಾ ಇದ್ದ. ಹೇಗೆ ಅಂದರೆ, ಅವನ ಮಗ ಅವನಿಗೆ ಒಂದೇ ಒಂದು ಸಹಾಯ ಮಾಡಿದ್ದ. ಏನು ಅಂದರೆ, ನೀನು ಆ ಜೈಲಲ್ಲೇ ಕುತ್ಕೊಂಡು ತಾಜ್ ಮಹಲ್ ನೋಡು ಅಂತ ಒಂದು ಕಿಟಕಿಯನ್ನು ಇಡಿಸಿದ್ದ. ಆ ಜೈಲಲ್ಲಿದೆ ಅಂತ ಗೊತ್ತಿಲ್ಲ, ಈಗಲೂ ಕೂಡ ಆ ಜೈಲಲ್ಲಿ ಈ ತಾಜ್ ಮಹಲ್ ವ್ಯೂ ಇದೆ. ಈ ತಾಜ್ ಮಹಲ್ನ ನೋಡ್ತಾ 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 ರಾಜ ಅವನಿಗೆ 52 ವರ್ಷ ಇರ್ಬೇಕಾರೆ ತೀರೋಗ್ತಾನೆ. ತೀರೋದ್ಮೇಲೆ ಅವ್ರ ಮಗ ಅವನ ದೇಹನ ತಂದು ಪಕ್ಕದಲ್ಲೇ ಇವ್ರದ್ದು ಸಮಾಧಿಯನ್ನು ಮಾಡ್ತಾರೆ. ಆ ಎರಡು ಸಮಾಧಿ ಇದ್ರೊಳಗಡೆ ಇದೆ. ಅಷ್ಟೇ ತಾಜ್ ಮಹಲು, ಇದು ಬಿಟ್ಟು ಇನ್ನೇನು ವಿಶೇಷ ಇಲ್ಲ. ಇದಕ್ಕೋಸ್ಕರ 42 ಎಕರೆಗಳು ಮತ್ತು ಒಂದು ಶಿವಾಲಯನ ಒಡೆಯಬೇಕಾಗಿದ್ದ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಎಲ್ಲರೂ ಕೂಡ ನಾವು ಲವರ್ಸ್ಗೆ ಅಥವಾ ನಮ್ಮ ಇಷ್ಟಪಟ್ಟವ್ರಿಗೆ ಎಲ್ಲರಿಗೂ ತಾಜ್ ಮಹಲ್ ಕೊಡ್ತೀವಿ. ದಯವಿಟ್ಟು ಈ ತಾಜ್ ಮಹಲನ್ನು ಕೊಡೋದು ಬಿಟ್ಬಿಡಿ. ಅವರು ಇಷ್ಟಪಟ್ಟಿದ್ದಕ್ಕೆ ಅವ್ರು ಕಟ್ಸಿರುವಂತಹ ಸಮಾಧಿ ಇದು. ನಿಮ್ಮ ಹುಡುಗಿಗೆ ನೀವೇನಾದರೂ ಈ ತಾಜ್ ಮಹಲ್ ಕೊಡ್ತಾ ಇದ್ದೀರಾ ಅಂದರೆ, ನಿಮ್ಮ ಹುಡುಗಿನೂ ಸಾಯಿಸ್ಬಿಟ್ಟು ನಿಮ್ಮ ಹುಡುಗಿಗೂ ಒಂದು ಈ ಥರ ಸಮಾಧಿ ಕಟ್ಬಿಟ್ಟು 40 ಎಕರೆಯಲ್ಲಿ ನೀವು ಕೊಡಿ. ಯಾರೋ ಸಮಾಧಿನ ನಾವು ಕೊಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ಅಂದ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆಯೋ ಒಂದು ಲೈಕು, ಶೇರು, ಸಬ್ಸ್ಕ್ರೈಬನ್ನು ಮಾಡಿ. ದಯವಿಟ್ಟು ನಿಮ್ಮ ಲವರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋದ ಕಂಟೆಂಟು, ಈ ವಿಡಿಯೋದ ಇನ್ಫಾರ್ಮೇಷನ್ ನಿಮಗೆಲ್ಲನೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ, ದಯವಿಟ್ಟು ನಗ್ನಗ್ತಾ ಇರಿ, ನಗಿಸ್ತಾ ಇರಿ. Bye bye, take care, keep smiling.